ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದಂದು ಗೌರಿ ಹಬ್ಬ ಬಂದಿದೆ. ನಂತರ ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕು ಬುಧವಾರದಂದು ಗಣೇಶನ ಹಬ್ಬ ಬಂದಿದೆ. ಮೊದಲಿಗೆ ನಾವು ಗೌರಿ ಹಬ್ಬವನ್ನು ಮಾಡಬೇಕು. ಈ ಬಾರಿ ಗೌರಿ ಹಬ್ಬವು ಮಂಗಳವಾರ ಬಂದಿರೋದ್ರಿಂದ ತುಂಬಾ ವಿಶೇಷವಾಗಿದೆ. ಏಕೆಂದರೆ ಈ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಮಂಗಳವಾರದಂದು ಸ್ವರ್ಣಗೌರಿ ವ್ರತವನ್ನು ಕೂಡ ತುಂಬ ಜನ ಮಹಿಳೆಯರು ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿನೇ ಈ ಬಾರಿ ಗೌರಿ ಹಬ್ಬವು ಮಂಗಳವಾರ ಬಂದಿರೋದ್ರಿಂದ ತುಂಬ ಒಂದು ವಿಶೇಷವಾಗಿದೆ. ಗೌರಿ ಮತ್ತು ಗಣೇಶನ ವಿಗ್ರಹವನ್ನು ಮನೆಗೆ ತಂದು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡ್ತಾರೆ. ಯಾವ ಒಂದು ಸಮಯದಲ್ಲಿ ಹಾಗೆಯೇ ಯಾವಾಗ ಗೌರಿ ಮತ್ತು ಗಣೇಶ ಮೂರ್ತಿಯನ್ನು ಮನೆಗೆ ತರಬೇಕು ಅನ್ನೋದನ್ನು ನಾನು ಈಗಾಗಲೇ ವಿಡಿಯೋ ಮಾಡಿ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ವರ್ಣ ಗೌರಿ ಹಬ್ಬವನ್ನು ಅಂದರೆ ಗೌರಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಹಾಗೆಯೇ ಯಾವ ಒಂದು ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯಾವಾಗ ವಿಸರ್ಜನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಗೌರಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸಿ ನಂತರ ಪೂಜೆಯ ಸಮಯವನ್ನು ತಿಳಿಸ್ಕೊಡ್ತೀನಿ. ಗಣೇಶನ ಹಬ್ಬದ ಒಂದು ದಿನ ಮೊದಲು ಗೌರಿ ಹಬ್ಬವನ್ನು ಆಚರಣೆ ಮಾಡಬೇಕು. ಈ ಗೌರಿ ಹಬ್ಬವನ್ನು ಮಾಡುವ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಬೇಕು. ಮಹಿಳೆಯರು ಈ ಪೂಜೆಯನ್ನು, ಗೌರಿ ಪೂಜೆಯನ್ನು ಮಾಡೋದು. ಮಹಿಳೆಯರು ಪೂಜೆ ಮಾಡುವ ಸಮಯದಲ್ಲಿ ಅವರು ಕೂಡ ಒಂಥರ ಲಕ್ಷ್ಮಿಯ ರೀತಿಯಾಗಿ ಸೀರೆಯನ್ನು ಉಟ್ಟುಕೊಂಡು, ಕೈ ತುಂಬ ಬಳೆಯನ್ನು ಹಾಕಿಕೊಂಡು, ಹಣೆಗೆ ಕುಂಕುಮವನ್ನು ಇಟ್ಟುಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅಂದರೆ ಪೂಜೆಗೆ ಕುಳಿತುಕೊಳ್ಳಬೇಕು. ನೀವು ಎಲ್ಲಿ ಪೂಜೆಯನ್ನು ಮಾಡ್ತೀರೋ, ಅಂದರೆ ಗೌರಿ ವಿಗ್ರಹವನ್ನು ಎಲ್ಲಿ ಸ್ಥಾಪನೆ ಮಾಡ್ತೀರೋ ಆ ಜಾಗವನ್ನು ಮೊದಲಿಗೆ ಸ್ವಚ್ಛ ಮಾಡ್ಕೊಳ್ಳಿ. ಗೌರಿ ವಿಗ್ರಹವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ಮಣ್ಣಿನ ಗೌರಿ ಮೂರ್ತಿಯನ್ನು ಇಡ್ಬೋದು. ಕೆಲವೊಬ್ಬರು ಮನೆಯಲ್ಲಿ ಬೆಳ್ಳಿದು ಅಥವಾ ಚಿನ್ನದು ಕೂಡ ಗೌರಿ ವಿಗ್ರಹವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಗೌರಿ ಪೆಟ್ಟಿಗೆಯನ್ನು ಇಟ್ಟು ಕೂಡ ಗೌರಿ ಹಬ್ಬದ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಏನೂ ಇಲ್ಲ ಅಂದರೆ ಅರಿಶಿನದಿಂದ ಕೂಡ ಗೌರಿಯನ್ನು, ಗಣಪನನ್ನು ಹೇಗೆ ನಾವು ಮಾಡ್ತೀವೋ ಅದೇ ರೀತಿಯಾಗಿ ಅರಿಶಿನದಿಂದ ಗೌರಿಯನ್ನು ಮಾಡಿಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ನಿಮ್ಮ ಮನೆಯ ಪದ್ಧತಿ ಹೇಗಿರುತ್ತೋ ಆ ರೀತಿಯಾಗಿ ಮಾಡಿ. ಇನ್ನು ಕೆಲವೊಬ್ಬರು ಮನೆಯ ಪದ್ಧತಿ ಹೇಗಿರುತ್ತೆ ಅಂದರೆ, ನಾವು ವರಮಹಾಲಕ್ಷ್ಮಿಯ ಲಕ್ಷ್ಮಿಯ ಕಳಸವನ್ನು ಹೇಗೆ ಸ್ಥಾಪನೆ ಮಾಡ್ತೀವೋ ಅದೇ ರೀತಿಯಾಗಿ ಗೌರಿಗೂ ಕೂಡ ಒಂದು ಕಳಸವನ್ನು ಸ್ಥಾಪನೆ ಮಾಡಿ ಗೌರಿ ಪೂಜೆಯನ್ನು ಮಾಡುವ ಪದ್ಧತಿ ಕೂಡ ಇದೆ. ಸೊ ಹಾಗಾಗಿ ಯಾವ ರೀತಿಯಾದ ಗೌರಿಯ ವಿಗ್ರಹವನ್ನು ಇಟ್ಟು ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತೀರೋ ಆ ಪದ್ಧತಿಯ ಪ್ರಕಾರನೇ ನೀವು ಅನುಕರಣೆ ಮಾಡ್ಕೊಳ್ತಾ ಬನ್ನಿ. ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಟ್ಟು ಅಲ್ಲಿ ಒಂದು ಟೇಬಲ್ ಅಥವಾ ಮಣೆಯನ್ನು ಹಾಕಿ ಅದರ ಮೇಲೆ ರಂಗೋಲಿಯನ್ನು ಬರೆದು ಅಲ್ಲಿ ನೀವು ಒಂದು ತಟ್ಟೆ ಅಥವಾ ಬಾಳೆ ಎಲೆಯನ್ನು ಇಡಬೇಕು. ಅದರೊಳಗೆ ಅಕ್ಕಿ ಅಥವಾ ಬೇರೆ ಬೇರೆ ರೀತಿಯ ಧಾನ್ಯಗಳನ್ನು ಸಹ ಹಾಕ್ಬೋದು. ಅಕ್ಕಿಯನ್ನು ಕೂಡ ಹಾಕ್ಬೋದು, ಇಲ್ಲಾಂದರೆ ಬೇರೆ ಬೇರೆ ಧಾನ್ಯಗಳನ್ನು ಸಹ ಹಾಕಿ ಅದರ ಮಧ್ಯದಲ್ಲಿ ನೀವು ಗೌರಿಯ ವಿಗ್ರಹವನ್ನು ಇಡಬೇಕು. ಗೌರಿ ವಿಗ್ರಹದ ಸುತ್ತಲೂ ಮಾವಿನ ಎಲೆಯ ಮಂಟಪವನ್ನು ಕಟ್ಟಬೇಕು. ಅಂದರೆ ಮಾವಿನ ಎಲೆಯ ತೋರಣವನ್ನು ಕಟ್ಟಿ, ಹಾಗೆ ಬಾಳೆ ಕಂಬವನ್ನು ಕೂಡ ಗೌರಿ ವಿಗ್ರಹವನ್ನು ಇಟ್ಟಿರ್ತೀರಲ್ಲ ಅದರ ಅಕ್ಕಪಕ್ಕ ಎರಡು ಬಾಳೆ ಕಂಬವನ್ನು ಕಟ್ಟಿ ಗೌರಿಯ ಒಂದು ಮೂರ್ತಿಗೆ ಹೂಗಳಿನ ಅಲಂಕಾರವನ್ನು ಮಾಡಿ. ಹಾಗೆಯೇ ಕಳಸವನ್ನು ಇಟ್ಟು ಗೌರಿಯ ಹಬ್ಬವನ್ನು ಮಾಡುವವರು ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗುತ್ತೆ. ಒಂದು ಕಳಸವನ್ನು ಇಟ್ಟು ಕಳಸದ ಒಳಗೆ ಶುದ್ಧವಾದ ನೀರನ್ನು ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಒಂದು ಹೂವನ್ನು ಹಾಕಿ ನಿಮ್ಮ ಬಲಗೈಯನ್ನು ಆ ಕಳಸದ ಮೇಲೆ ಮುಚ್ಚಿ ಗಂಗೆ ಪೂಜೆಯನ್ನು ಮೊದಲಿಗೆ ಮಾಡಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಕೊಂಡು ಆ ಕಳಸದಲ್ಲಿ ಗಂಗೆಯನ್ನು ಆವಾಹನೆ ಮಾಡಿಕೊಳ್ಳಬೇಕು. ನಂತರ ನೀವು ಏನು ಕಳಸದ ಒಳಗೆ ಒಂದು ಹೂವನ್ನು ಹಾಕಿರ್ತೀರಲ್ಲ, ಆ ಹೂವನ್ನು ತೆಗೆದು ಆ ಕಳಸದ ನೀರಿನಲ್ಲಿ ಅದ್ದಿ ನೀವು ಎಲ್ಲ ವಸ್ತುಗಳನ್ನು ಇಟ್ಟಿರ್ತೀರಲ್ಲ, ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀರಲ್ಲ, ಆ ಎಲ್ಲ ವಸ್ತುಗಳ ಮೇಲೆ ಆ ನೀರನ್ನು, ಕಳಸದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ಗೌರಿಯ ಕಳಸಕ್ಕೂ ಕೂಡ ಹೂಗಳಿಂದ ಅಲಂಕಾರವನ್ನು ಮಾಡಿಕೊಂಡು ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ನೀವು ಗೌರಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದರೆ ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಇಲ್ಲ ಗೌರಿಯ ಮೂರ್ತಿ ಅಥವಾ ಗೌರಿಯ ವಿಗ್ರಹವನ್ನು ಇಟ್ಟಿದ್ದರೆ ಅದಕ್ಕೂ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನೇ ಹಾಕಬೇಕು. ಹದಿನಾರು ಎಳೆ ಇರಬೇಕು, ಹಾಗೆಯೇ ಹದಿನಾರು ಗಂಟುಗಳು ಇರಬೇಕು. ಇಲ್ಲ ಅಂದರೆ ಹದಿನೆಂಟು ಗಂಟು ಇರಬೇಕು. ಗಂಟು ಅಂದರೆ ಗೆಜ್ಜೆ, ಹದಿನೆಂಟು ಗೆಜ್ಜೆ ಇರಬೇಕು ಮತ್ತು ಹದಿನಾರು ಎಳೆ ಇರಬೇಕು. ಒಟ್ಟಾರೆಯಾಗಿ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನು ಗೌರಿ ವಿಗ್ರಹಕ್ಕೆ ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಅರಿಶಿನ ಕುಂಕುಮ ಎಲ್ಲವನ್ನು ಕೂಡ ಹಚ್ಚಿ ಪೂಜ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಹಾಗೆಯೇ ಗೌರಿ ದಾರವನ್ನು ಕೂಡ ಪೂಜೆ ಮಾಡುವ ಸಮಯದಲ್ಲಿ ಗೌರಿಯ ಮುಂಭಾಗದಲ್ಲಿ ಇಡಬೇಕು. ಅದು ಕೂಡ ಹದಿನಾರು ಸುತ್ತಿನ ದಾರವೇ ಆಗಿರಬೇಕು. ಹಾಗೆಯೇ ಹದಿನಾರು ಗಂಟನ್ನು ಅದರಲ್ಲಿ ಹಾಕಿ ಒಂದು ಹೂವನ್ನು ಸಹ ಕಟ್ಟಿರಬೇಕು. ಮೂರು ಥರ ಇಲ್ಲಾಂದರೆ ಐದು ಥರದ ಹಣ್ಣುಗಳನ್ನು ಇಡಿ. ಜೊತೆಗೆ ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿದ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಬೇಕು. ಇನ್ನು ಬಾಗಿನವನ್ನು ಇಡಬೇಕು. ಮೊರದ ಬಾಗಿನವನ್ನೇ ಇಡಬೇಕು. ಬಿದಿರಿನಿಂದ ಮಾಡಿರ್ತಾರಲ್ಲ ಮೊರ, ಆ ಮೊರದಲ್ಲಿ ಮನೆಗೆ ಅಗತ್ಯವಿರುವಂತಹ ವಸ್ತುಗಳ ಜೊತೆಗೆ ಮಹಿಳೆಯರಿಗೆ ಅಗತ್ಯವಿರುವ ವಸ್ತುಗಳನ್ನು ಸಹ ಇಟ್ಟು ಬಾಗಿನವನ್ನು ಅರ್ಪಿಸಬೇಕು. ಈ ಮೊರದಲ್ಲೇ ಯಾಕೆ ನಾವು ಬಾಗಿನವನ್ನು ಕೊಡಬೇಕು ಅನ್ನೋದಾದರೆ, ಈ ಮೊರವು ಶಾಂತಿ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದಂತೆ. ಆ ಕಾರಣಕ್ಕಾಗಿ. ಹಾಗೆಯೇ ಬಿದಿರಿನ ಮೊರವನ್ನು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸಂಕೇತ ಅಂತಲೇ ತುಂಬ ಜನ ನಂಬ್ತಾರೆ, ಹಾಗೆ ಕರೀತಾರೆ. ಹಾಗಾಗಿ ಬಿದಿರಿನಿಂದ ಮಾಡಿದ ಮೊರವನ್ನು ನಾವು ಬಾಗಿನದಲ್ಲಿ ಉಪಯೋಗವನ್ನು ಮಾಡ್ತೀವಿ. ಬಾಗಿನದಲ್ಲಿ ಒಟ್ಟು ಹದಿನಾರು ವಸ್ತುಗಳು ಇರಬೇಕು. ಒಂದು ಯಶೋಲಕ್ಷ್ಮಿ, ಒಂದು ವಿದ್ಯಾಲಕ್ಷ್ಮಿ, ಮತ್ತೊಂದು ಧೈರ್ಯಲಕ್ಷ್ಮಿ, ಧನಲಕ್ಷ್ಮಿ, ಸಂತಾನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ವೀರಲಕ್ಷ್ಮಿ, ಸಾಮ್ರಾಜ್ಯಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಸೌಮ್ಯಲಕ್ಷ್ಮಿ, ಸಿದ್ಧಿಲಕ್ಷ್ಮಿ, ಶ್ರೀಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಪ್ರಸನ್ನಲಕ್ಷ್ಮಿ ಮತ್ತು ಜಯಲಕ್ಷ್ಮಿ. ಹೀಗೆ ಹದಿನಾರು ವಿಧದ ಗೌರಿಯ ರೂಪಗಳನ್ನು ನಾವು ಹದಿನಾರು ವಿಧದ ವಸ್ತುಗಳಲ್ಲಿ ನಾವು ಇಟ್ಟು ಬಾಗಿನವನ್ನು ಅರ್ಪಿಸ್ತೀವಿ. ಎರಡು ಬಿದಿರಿನ ಮೊರಗಳನ್ನು ತಗೊಳ್ಬೇಕು. ಆ ಮೊರದಲ್ಲಿ ಅಕ್ಕಿಯ ಜೊತೆಗೆ ಯಾವುದಾದ್ರೂ ನಾಲ್ಕು ಬಗೆಯ ಕಾಳುಗಳನ್ನು ಅಥವಾ ಬೇಳೆಗಳನ್ನು ಹಾಕ್ಬೋದು. ಉದ್ದಿನ ಬೇಳೆ ಆಗಿರ್ಬೋದು, ಕಡಲೆ ಬೇಳೆ, ತೊಗರಿ ಬೇಳೆ, ಗೋಧಿ, ಹೀಗೆ ಯಾವುದಾದ್ರೂ ನಾಲ್ಕು ಬಗೆಯ ಕಾಳುಗಳನ್ನು ಹಾಕಿ ಮತ್ತು ಒಂದು ಬೆಲ್ಲವನ್ನು ಇಡಬೇಕು. ಜೊತೆಗೆ ಬಳೆಯನ್ನು ಇಡಬೇಕು. ಒಂದು ಡಜನ್ ಆಗುವಷ್ಟು ಬಳೆಯನ್ನು ಇಡಿ, ಗಾಜಿನ ಬಳೆಗಳನ್ನು ಇಡಿ, ಹಸಿರು ಅಥವಾ ಕೆಂಪು ಬಣ್ಣದ ಬಳೆಗಳನ್ನು ಇಡಿ. ಜೊತೆಗೆ ಅರಿಶಿನ ಕುಂಕುಮದ ಪ್ಯಾಕೆಟನ್ನು ಇಡಿ. ಹಾಗೆಯೇ ಅಲಂಕಾರಿಕ ವಸ್ತುಗಳು ಅಂದರೆ ಬಾಚಣಿಕೆ, ಕಪ್ಪು ಕಾಡಿಗೆ, ಒಂದು ಬ್ಲೌಸ್ ಪೀಸು, ಕನ್ನಡಿ, ಹಾಗೆಯೇ ಹದಿನಾರು ಅರಿಶಿಣದ ಕೊಂಬನ್ನು ಇಡಬೇಕು. ನಾವು ಗೌರಿಗೂ ಕೂಡ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕ್ತೀವಿ, ಹದಿನಾರು ದಾರದ ಗೌರಿ ದಾರವನ್ನು ಮಾಡ್ಕೊತೀವಿ. ಅದೇ ರೀತಿಯಾಗಿ ಹದಿನಾರು ಅರಿಶಿಣದ ಕೊಂಬನ್ನು ಬಾಗಿನದಲ್ಲಿ ಇಡಬೇಕು.
ಹಾಗೆಯೇ ಒಂದು ತೆಂಗಿನಕಾಯಿ, ಹಣ್ಣುಗಳು, ಇವುಗಳ ಜೊತೆಗೇನೆ ಬಳೆ ಬಿಚ್ಚೋಲೆ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನು ಇಡಬೇಕು. ಒಂದು ಮೊರದಲ್ಲಿ ಈ ಎಲ್ಲ ಹದಿನಾರು ವಸ್ತುಗಳನ್ನು ಇಟ್ಟು ಇನ್ನೊಂದು ಮೊರವನ್ನು ಅದರ ಮೇಲೆ ಮುಚ್ಚಿ ಅದರ ಮೇಲೆ ನೀವು ವೀಳ್ಯದೆಲೆ, ಅಡಿಕೆ, ತಾಂಬೂಲವನ್ನು ಇಟ್ಟು ಬಾಗಿನವನ್ನು ಅರ್ಪಿಸಬೇಕು. ಇನ್ನು ಎಷ್ಟು ಬಾಗಿನವನ್ನು ಇಡಬೇಕು ಅನ್ನೋದಾದರೆ ಐದು ಬಾಗಿನವನ್ನು ರೆಡಿ ಮಾಡ್ಕೊಳ್ಳಿ. ಒಂದು ನೀವು ಏನು ಗೌರಿಯನ್ನು ಸ್ಥಾಪನೆ ಮಾಡಿರ್ತೀರಲ್ಲ ಆ ಗೌರಿಗೆ ಒಂದು ಮೊರದ ಬಾಗಿನ ಅಂತ, ಇನ್ನುಳಿದ ನಾಲ್ಕು ಮೊರದ ಬಾಗಿನವನ್ನು ಆ ದಿನ ನೀವು ಸಂಜೆ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಕೊಡಬೇಕು. ಇಲ್ಲಾಂದರೆ ಐದಿಲ್ಲ ಅಂದರೆ ನೀವು ಎರಡು ಬಾಗಿನವನ್ನು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ಬೋದು. ಒಂದು ನೀವು ಪ್ರತಿಷ್ಠಾಪನೆ ಮಾಡಿರುವಂಥ ಗೌರಿಗೆ, ಇನ್ನೊಂದು ಯಾರಾದರೂ ಒಬ್ಬರಿಗೆ ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತ. ಗೌರಿಯ ವಿಗ್ರಹಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹೇರಿಸಿ ಹೂಗಳಿಂದ ಅಲಂಕಾರವನ್ನು ಮಾಡಿ ನೈವೇದ್ಯವನ್ನು ಇಟ್ಟು ಹಣ್ಣುಗಳನ್ನು ಇಟ್ಟು ಹಾಗೆಯೇ ಮೊರದ ಬಾಗಿನವನ್ನು ಇಟ್ಟು ಪೂಜೆ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಪೂಜೆಯನ್ನು ಗೌರಿಗೆ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಗಣಪತಿಯ ವಿಗ್ರಹವನ್ನು ಇಡಿ, ಇಲ್ಲಾಂದರೆ ಒಂದು ವೀಳ್ಯದೆಲೆಯ ಮೇಲೆ ಅಡಿಕೆಯನ್ನು ಇಟ್ಟು ಸಹ ಗಣಪತಿ ಅಂತ ಪೂಜೆ ಮಾಡ್ಬೋದು. ಇಲ್ಲ ಅರಿಶಿನದಿಂದ ಅಥವಾ ಹಸುವಿನ ಸಗಣಿಯಿಂದ ಕೂಡ ಗಣಪನನ್ನು ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ಮೊದಲಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನೀವು ಗೌರಿ ವ್ರತವನ್ನು ಮಾಡ್ತಾ ಇದ್ದೀರಾ ಅಂದರೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಗೌರಿ ಪೂಜೆನೇ ಬೇರೆ, ಗೌರಿ ವ್ರತನೇ ಬೇರೆ. ಗೌರಿ ಪೂಜೆ ಎಂದರೆ ಗೌರಿ ವಿಗ್ರಹ ಅಥವಾ ಗೌರಿಯ ಮೂರ್ತಿಯನ್ನು ಇಟ್ಟು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡುವಂಥದ್ದು. ಗೌರಿ ವ್ರತ ಅಂದರೆ ಹದಿನಾರು ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ಗೌರಿ ವ್ರತವನ್ನು ಮಾಡುವಂಥದ್ದು. ಸೊ ಹಾಗಾಗಿ ನೀವು ಗೌರಿ ವ್ರತವನ್ನು ಮಾಡ್ತಾ ಇದ್ದೀನಿ ಅಂದರೆ ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಕೈಯಲ್ಲಿ ಸ್ವಲ್ಪ ಹೂವು ಮತ್ತು ಅಕ್ಷತೆಯನ್ನು ಹಿಡಿದುಕೊಂಡು ಹದಿನಾರು ವರ್ಷಗಳ ಕಾಲ ಗೌರಿ ವ್ರತವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿ ಆ ಕೈಯಲ್ಲಿ ಹಿಡಿದುಕೊಂಡಿರುವ ಅಕ್ಷತೆ ಮತ್ತು ಹೂವನ್ನು ನೀವು ಏನು ಗೌರಿ ವಿಗ್ರಹ ಅಥವಾ ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ ಅದರ ಮೇಲೆ ಮುಂಭಾಗದಲ್ಲಿ ಅದನ್ನು ಹಾಕಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿಕೊಂಡು ಗೌರಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಮಹಿಳೆಯರು ಬರೀ ನೆಲದ ಮೇಲೆ ಕುಳಿತುಕೊಂಡು ಪೂಜೆಯನ್ನು ಮಾಡಬಾರ್ದು. ಒಂದು ನೆಲದ ಮೇಲೆ ಚಾಪೆ ಅಥವಾ ಒಂದು ಮ್ಯಾಟನ್ನು ಹಾಸಿ ಅದರ ಮೇಲೆ ಕುಳಿತು ಪೂಜೆಯನ್ನು ಮಾಡಬೇಕು. ಅಗರಬತ್ತಿಯಿಂದ ಮೊದಲಿಗೆ ಗೌರಿ ಮೂರ್ತಿಗೆ ಪೂಜೆಯನ್ನು ಮಾಡಿ ನಂತರ ಗೌರಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕು. ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು, ಇಲ್ಲಾಂದರೆ ಹೂಗಳಿಂದ ಅರ್ಚನೆಯನ್ನು ಕೂಡ ಮಾಡ್ಬೋದು. ಪೂಜೆಯೆಲ್ಲ ಮುಗಿದ ನಂತರ ಬಾಗಿನವನ್ನು ತೋರಿಸಿ, ನೈವೇದ್ಯವನ್ನು ತೋರಿಸಿ, ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ. ಹಾಗೆಯೇ ಇನ್ನು ಸಂಜೆ ಸಮಯದಲ್ಲಿ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ನಂತರ ಮುತ್ತೈದೆಯರನ್ನು ಮನೆಗೆ ಕರೆದು ನೀವು ಅರಿಶಿಣ ಕುಂಕುಮವನ್ನು ಕೊಟ್ಟು ಬಾಗಿನವನ್ನು ಕೊಡಬೇಕು. ಈಗಾಗಲೇ ನೀವು ಐದು ಅಥವಾ ಎರಡು ಬಾಗಿನವನ್ನು ರೆಡಿ ಮಾಡಿ ಇಟ್ಕೊಂಡಿದ್ರೆ ಒಂದು ಬಾಗಿನವನ್ನು ಗೌರಿ ದೇವಿಗೆ ಅಂತಲೇ ಅರ್ಪಿಸಿ ಇಟ್ಟಿರಬೇಕು. ಇನ್ನುಳಿದ ಬಾಗಿನವನ್ನು ಮ ಮುತ್ತೈದೆಯರಿಗೆ ಕೊಡಬೇಕು. ಯಾವ ರೀತಿಯಾಗಿ ಕೊಡಬೇಕು ಅನ್ನೋದಾದರೆ ಅವರನ್ನು ಒಂದು ಮಣೆ ಅಥವಾ ಒಂದು ಎತ್ತರದ ಸ್ಥಾನದಲ್ಲಿ ಅವರನ್ನು ಕೂರಿಸಿ ಅವರ ಕೆನ್ನೆಗೆ ಅರಿಶಿಣವನ್ನು ಹಚ್ಚಿ ಹಣೆಗೆ ಕುಂಕುಮವನ್ನು ಇಟ್ಟು ಅವರ ತಲೆಗೆ ಹೂವನ್ನು ಮುಡಿಸಿ ನಂತರ ನೀವು ಅವರಿಗೆ ಬಾಗಿನವನ್ನು ಕೊಡಬೇಕು. ನೇರವಾಗಿ ಕೈಗೆ ಬಾಗಿನವನ್ನು ಕೊಡಬಾರ್ದು. ಅವರು ಕೂಡ ನೇರವಾಗಿ ಕೈಯಿಂದ ಬಾಗಿನವನ್ನು ಇಸ್ಕೊಬಾರ್ದು. ಕೊಡುವ ಬಾಗಿನವನ್ನು ನಿಮ್ಮ ಸೀರೆಯ ಸೆರಗಿನಿಂದ ಹಿಡಿದುಕೊಂಡು ಕೊಡಬೇಕು. ಬಾಗಿನವನ್ನು ತೆಗೆದುಕೊಳ್ಳುವವರು ಅಷ್ಟೇ ಅವರ ಸೀರೆಯ ಸೆರಗಿನಿಂದ ಬಾಗಿನವನ್ನು ತೆಗೆದುಕೊಳ್ಳಬೇಕು.
ಬಾಗಿನವನ್ನು ಕೊಟ್ಟ ನಂತರ ಮುತ್ತೈದೆಯರ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು. ಸೀರೆಯ ಸೆರಗಿನಲ್ಲಿ ಮಹಾಲಕ್ಷ್ಮಿಯು ಸೌಭಾಗ್ಯ ರೂಪದಲ್ಲಿ ಇರುತ್ತಾಳೆಯಂತೆ. ಹಾಗಾಗಿ ಮುತ್ತೈದೆಯರು ಸೀರೆಯ ಸೆರಗಿನಲ್ಲಿಯೇ ಮೊರದ ಬಾಗಿನವನ್ನು ಕೊಡಬೇಕು. ಗೌರಿ ಹಬ್ಬದ ಮಾರನೇ ದಿನ ಗಣೇಶನ ಹಬ್ಬ ಬಂದಿರುತ್ತೆ. ಹಾಗಾಗಿ ನೀವು ಗೌರಿ ಪೂಜೆಯನ್ನು ಮಾಡಿದ ದಿನದಂದೇ ಗೌರಿ ವಿಗ್ರಹವನ್ನು ವಿಸರ್ಜನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಮಾರನೇ ದಿವಸ ಗಣೇಶನ ಪೂಜೆಯನ್ನು ಮಾಡಿ ಮೂರು ದಿನ ಅಥವಾ ಐದು ದಿನ ಹಾಗೆ ಮನೆಯಲ್ಲಿ ಇಟ್ಟುಕೊಂಡು ಪೂಜೆಯನ್ನು ಮಾಡಿ ನಂತರ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಯಾವ ಒಂದು ಶುಭ ಸಮಯದಲ್ಲಿ ಆ ದಿನ ಗೌರಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದಂದು ಗೌರಿ ಹಬ್ಬ ಬಂದಿರುವಂಥದ್ದು. ಅಂದರೆ ತದಿಗೆ ತಿಥಿ ಇರಬೇಕಾದ್ರೆ ಗೌರಿ ಹಬ್ಬ ಬರೋದು. ತದಿಗೆ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಮಧ್ಯಾಹ್ನನೇ ತದಿಗೆ ತಿಥಿ ಮುಕ್ತಾಯವಾಗುತ್ತದೆ. ಹಾಗಾಗಿ ಆ ದಿನ ಎರಡು ಗಂಟೆಯ ಒಳಗೇನೆ, ಅಂದರೆ ಒಂದು ಗಂಟೆ ಐವತ್ನಾಲ್ಕು ನಿಮಿಷದ ಒಳಗೇನೆ ನಾವು ಗೌರಿ ಪೂಜೆಯನ್ನು ಮಾಡ್ಕೊಂಡಿರಬೇಕು. ಒಂದು ಪೂಜೆಗೆ ಶುಭವಾದ ಸಮಯ ಅಂದರೆ ಆ ದಿನ ಬೆಳಗ್ಗೆ ಐದು ಗಂಟೆ ಐವತ್ತಾರು ನಿಮಿಷದಿಂದ ಎಂಟು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಕೂಡ ಒಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ಗೌರಿ ಪೂಜೆಯನ್ನು ಮಾಡಿ, ಅಂದರೆ ಗೌರಿ ವಿಗ್ರಹವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಆ ಸಮಯವನ್ನು ಬಿಟ್ಟರೆ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ ಇನ್ನೊಂದು ಶುಭ ಸಮಯವಿದೆ. ಆ ಸಮಯದಲ್ಲೂ ಕೂಡ ಗೌರಿ ಪೂಜೆಯನ್ನು ಮಾಡ್ಬೋದು. ಒಟ್ಟಿನಲ್ಲಿ ಆ ದಿನ ಮಧ್ಯಾಹ್ನ ಎರಡು ಗಂಟೆಗೆ ತದಿಗೆ ತಿಥಿಯು ಮುಕ್ತಾಯವಾಗಿ ಚತುರ್ಥಿ ತಿಥಿಯು ಪ್ರಾರಂಭವಾಗುತ್ತದೆ. ಹಾಗಾಗಿ ಅಷ್ಟರ ಒಳಗೆ ಗೌರಿ ಪೂಜೆಯನ್ನು ಮಾಡ್ಕೊಂಡಿರಬೇಕು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.